ಭೀಕರ ಬರಗಾಲ ಆವರಿಸಿದೆ. ಜನರಿಗೆ ಮತ್ತು ಜಾನುವಾರುಗಳಿಗೆ ನೀರಿನ ಸಮಸ್ಯೆ ಆಗದಂತೆ ನೋಡಿಕೊಳ್ಳಬೇಕು. ಎನ್ ವೈ ಗೋಪಾಲಕೃಷ್ಣ. ರಾಜ್ಯದಲ್ಲಿ ಭೀಕರ ಬರಗಾಲ ಆವರಿಸಿದ್ದು ಅಧಿಕಾರಿಗಳು ಕ್ಷೇತ್ರ ಜನತೆ ಮತ್ತು ಜಾನುವಾರುಗಳ ರಕ್ಷಣೆಯಲ್ಲಿ ಜಾಗೃತ ವಹಿಸಿ ಕೆಲಸ ಮಾಡಬೇಕು ಎಂದು ಎನ್ ವೈ ಗೋಪಾಲಕೃಷ್ಣರವರು ಅಧಿಕಾರಿಗಳಿಗೆ ಸಲಹೆ ನೀಡಿದರು. ಪಟ್ಟಣದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಗುರುವಾರ ಕುಡಿಯುವ ನೀರಿನ ಕುರಿತು ಆಯೋಜಿಸಿದ್ದ ತುರ್ತು ಸಭೆಯಲ್ಲಿ ಮಾತನಾಡಿದರು. ಮಾರಮ್ಮನಹಳ್ಳಿಯ ಈರಣ್ಣ ಕಾವಲಿನಲ್ಲಿ ನೀರಿನ ವ್ಯವಸ್ಥೆ ಮಾಡಿಕೊಂಡು ಗೋಶಾಲೆ ಶೀಘ್ರವೇ ಪ್ರಾರಂಭ ಮಾಡಬೇಕು. ಅದಕ್ಕೆ ಬೇಕಾದ ಬೋರ್ವೆಲ್ ಹಾಕಿಸಿ ತ್ವರಿತಗತಿಯಲ್ಲಿ ಕೆಲಸ ಮಾಡಿಕೊಡಿ ಎಂದು ಗೋಶಾಲೆಗಳಲ್ಲಿ ಒಂದೇ ಹುಲ್ಲು ಕೊಡದೆ ಬದಲು ಜೋಳದ ಮೆಕ್ಕೆಜೋಳ ಹಾಗೂ ಹಸಿರು ಹುಲ್ಲು ಸಮೇತ ಕೊಡಿ ಎಂದು ಸಲಹೆ ನೀಡಿದರು. ಕುಡಿಯುವ ನೀರು ಮತ್ತು ನೈರ್ಮಲ್ಯ ವಿಭಾಗದ ಅಧಿಕಾರಿ ಹರೀಶ್ ಮಾತನಾಡಿ, ಕುಡಿಯುವ ನೀರಿನ ತೊಂದರೆ ಜಾಸ್ತಿ ಇರುವುದರಿಂದ ಸಾಧ್ಯವಾದಷ್ಟು ಬೋರ್ವೆಲ್ ಕೊರೆಸಿ ಹಾಗೂ ಟ್ಯಾಂಕರ್ ಮುಖಾಂತರ ನೀರಿನ ಕೊಡುತ್ತೇವೆ. ಹಳ್ಳಿಗಳಲ್ಲಿ ನೀರಿನ ಕೊರತೆ ಜಾಸ್ತಿ ಇದೆ, ಅದಕ್ಕೆ ತುಂಬ ಜಾಗೃತ ವಹಿಸಿ ಕೆಲಸ ಮಾಡುತ್ತಿದ್ದೇವೆ ಎಂದು ತಿಳಿಸಿದರು. ಶಾಸಕರು ಮಾತನಾಡಿ, ಕುಡಿಯುವ ನೀರಿಗಾಗಿ ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ಕಾಲಹರಣ ಮಾಡದೆ ಸಾರ್ವಜನಿಕರಿಗೆ ಎಲ್ಲ ಗ್ರಾಮಗಳಲ್ಲಿ ನೀರಿನ ವ್ಯವಸ್ಥೆ ಮಾಡಿಕೊಡಬೇಕು ಎಂದು ತಿಳಿಸಿದರು. ಭದ್ರಾ ಮೇಲ್ದಂಡೆ ಕಾಮಗಾರಿಗೆ ಸಂಬಂಧಪಟ್ಟ ಒಂದು ಪಾಯಿಂಟ್ ಎಂಟು ಕಿಲೋಮೀಟರ್ ಉದ್ದದ ಕಾಲುವೆಯ ಸಮಸ್ಯೆಯನ್ನು ಮಾನ್ಯ ಉಪಮ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಜೊತೆ ಮುಖ್ಯ ನೀರಾವರಿ ಇಲಾಖೆ ಅಧಿಕಾರಿಗಳ ಜೊತೆಯಲ್ಲಿ ಸಮಾಲೋಚನೆ ಮಾಡಿ ಕೆಲಸವನ್ನು ಪ್ರಾರಂಭ ಮಾಡಿಸುತ್ತೇವೆ. ಇದರಿಂದ ಬಹುತೇಕ ಎಂಬತ್ತು ಪರ್ಸೆಂಟ್ ಕೆಲಸ ಪೂರ್ಣವಾಗುತ್ತದೆ ಎಂದು ಮಾಹಿತಿ ನೀಡಿದರು. ಪಟ್ಟಣದಲ್ಲಿ ಕುಡಿಯುವ ಕುಡಿಯುವ ನೀರಿನ ಮತ್ತು ದಿನನಿತ್ಯ ಬಳಕೆ ನೀರಿನ ಅವಶ್ಯಕತೆ ಇದೆ. ಅದಕ್ಕೆ ಸಂಬಂಧಪಟ್ಟ ಪಟ್ಟಣ ಪಂಚಾಯಿತಿ ಸದಸ್ಯರು ಇಲ್ಲಿಗೆ ಬರದೆ ಬೇರೆ ಬೇರೆ ಎಲ್ಲೋ ಹೋಗಿ ರಾಜಕೀಯ ಮಾಡುತ್ತಾರೆ. ಕುಡಿಯುವ ನೀರಿನ ವಿಚಾರದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯರು ಹಾಗೂ ಅಧ್ಯಕ್ಷರು ಬಾರದೇ ಇರುವುದಕ್ಕೆ ಶಾಸಕರು ಬೇಸರ ವ್ಯಕ್ತಪಡಿಸಿದರು. ಪಟ್ಟಣದಲ್ಲಿ ನೀರಿನ ಸಮಸ್ಯೆ ತುಂಬ ಇದೆ. ಹದಿನೈದು ದಿನಕ್ಕೊಮ್ಮೆ ಇಲ್ಲ ಇಪ್ಪತ್ತು ದಿನಕ್ಕೊಮ್ಮೆ ನೀರು ಬಿಡುತ್ತಾರೆ ಎಂದು ಸಾರ್ವಜನಿಕರು ಶಾಸಕರಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಶಂಕರಪ್ಪ, ಕಾರ್ಯನಿರ್ವಾಹಕ ಅಧಿಕಾರಿ ಎಂಆರ್ ಪ್ರಕಾಶ್, ಡಾಕ್ಟರ್ ರಂಗಪ್ಪ, ವೃತ್ತಿ ನಿರೀಕ್ಷಕರು ವಸಂತ್ ವಿ ಅಸೂದೆ, ಶಿಕ್ಷಣ ಇಲಾಖೆ ನಿರ್ಮಲಾದೇವಿ, ಕೃಷಿ ಇಲಾಖೆ ಪ್ರಕಾಶ್, ಸಿಡಿಪಿಒ ವಿನಯ್ ಕುಮಾರ್, ಕುಡಿಯುವ ನೀರಿನ ನೈರ್ಮಲ್ಯ ಇಲಾಖೆ ಹರೀಶ್ ನಾಯಕ್, ಸಿ ಶೇಖರ್, ಅಕ್ಷರ ದಾಸೋಹ ಪಾತಲಿಂಗಪ್ಪ, ಎಇ ನಾಗನಗೌಡ, ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ಮಂಜುನಾಥ್, ಪಟ್ಟಣ ಪಂಚಾಯಿತಿ ಇಂಜಿನಿಯರ್ ಶ್ರೀನಿವಾಸ್, ಪಿಎಸ್ಐ ಪಾಂಡುರಂಗಪ್ಪ, ಬೆಸ್ಕಾಂ ಶಿವಶಂಕರಪ್ಪ, ಅರಣ್ಯ ರಕ್ಷಣಾ ಇಲಾಖೆ ಹರ್ಷ, ಎಸ್ಟಿ ಅಧಿಕಾರಿ ನಸೀರ್ ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು ಇನ್ನೂ ಹಲವರು ಉಪಸ್ಥಿತರಿದ್ದರು.
ಎಮ್ ಎಲ್ ಎ ಅವರು ನಾವು ಆರು ಜನ ಇದ್ದೀವಿ ಸ್ವಲ್ಪ ಕಾಂಗ್ರೆಸ್.
ಆರು ಜನ ಬಂದಿದ್ವಿ ನಾವು.
ಎಲ್ಲಿ ಎಲ್ಲಿ ಯಾಕೆ ಬರಲಿಲ್ಲ?
ಗೋಬಣ್ಣ ಬಂದಿದ್ದ, ಶಿವಲಿಂಗ ಬಂದಿದ್ದ, ಗೋಪಾಲ ಬಂದಾನೆ, ನಾಗರ್ ಬಂದಾನೆ.
ಯಾಕೆ ಬರಲಿಲ್ಲ?
ಅಲ್ಲೆಲ್ಲ ಯಾವುದೋ ಒಂದು ಪಂಚಾಯತಿ ಅಂತ ಅಲ್ಲಿ ಹೋಗಿರ್ತ.
ಅಲ್ಲಪ್ಪ, ಹೊರಗೆ ಬರ್ಬೇಕಾಗಿತ್ತು.
ನಮಗೆ ಬಿಡಲಿಲ್ಲ ಪೊಲೀಸರು, ನನಗೆ ವಾಪಸ್ ಕಳಿಸಿದ್ರು. ಹ್ಞೂ, ಹೇಳಿದೆ ಸರ್ ನಾನು, ಅಫಿಷಿಯಲ್ ಮೀಟಿಂಗ್ ಇದು, ನೀವು ಹೋದ್ರೆ ಪ್ರವೇಶ.
ಒಂದೆರಡು ತಿಂಗಳು ಹಿಂದೆ ಹೋಗ್ಬಿಡ, ನಾನು ಹೇಳ್ತೀನಿ ಡಿ ಸಿಗೆ ಹೇಳ್ಬೇಕು, ಇದು ಹೇಳ್ಬೇಕು, ಡಿ ಸಿಗೆ ಹೇಳ್ಬೇಕು. ಇದೆಯಾ? ಹೇಳ್ತೀಯ ನಂಬರ್ ತಗೊಳ್ಳಿ. ನಾನು ಯಾರು ಇಟ್ಕೊಂಡು ಮಾಡ್ಕೊಳ್ತೇನೆ. ಒಂದೆರಡು ತಿಂಗಳು ರಜೆ ಹಾಕ್ಕೊಡಿ. ಕೊಡಿ. ಏ ನೀವು ನೀವು ನಿಮ್ಮದು ನೀನು ಬೇಡ. ಇಲ್ಲ, ಮಾಡ್ತಿಲ್ಲ. ಹೇಳಿದ ಕೆಲಸ ಮಾಡೋಕ್ಕಾಗಲ್ಲ. ಇನ್ನೊಬ್ಬ ಪವಿತ್ರವಾಗಿರ್ತಕ್ಕಂಥ ದುರ್ಗದಲ್ಲಿ ಯಾರ ಮೀಟಿಂಗ್ ಬಂದ್ರೆ ಅಲ್ಲೂ ಇಲ್ಲ ಬಂದು ಬಿ ಜೆ ಪಿ ಬಂದರೆ ಕಾಂಗ್ರೆಸ್ ಕೆಲಸನೇ ಮಾಡೋದಿಲ್ಲ. ಎಲ್ಲ ಬಾಂಬ್ ಇದ್ದಾಗಿ ಎಲ್ಲೋ ಒಂದು ಕಡೆ ಯಾವತ್ತೊಂದು ಕಡೆ ಸ್ಫೋಟ ಆಗೇ ಆಗುತ್ತೆ. ಇನ್ನು ಇನ್ನೂರ ಮೂವತ್ತೇಳು ಬರ್ತಾವಪ್ಪ, ಮೊಳಕಾಲ್ಮೂರಿನಲ್ಲಿ ಡಿಪೆಂಡೆನ್ಸ್ ಇಲ್ಲ. ಯಾಕಂದ್ರೆ ನಮ್ಮ ತಾಲೂಕನ್ನ ಅಭಿವೃದ್ಧಿ ಪೈಪ್ಲೈನ್ ಬರುತ್ತೆ, ನೀರಿಲ್ಲ ಅಂತ ಬಂದರೆ ಅದು ಬಟ್ಟೆ ಒಗ್ಕೊಳ್ಳೋಕ್ಕೆ, ಅದಕ್ಕೆ ಇದಕ್ಕೆ ಹೊರಗಡೆ ಕೆಲಸಗಳಿಗೆ ಉಪಯೋಗಿಸ್ಕೊಳ್ಳೋದಿಲ್ಲ. ಕನ್ಸಂಪ್ಷನ್ ಪರ್ಪಸ್ ಏನಾದರೂ ಹಾಕಿದ್ರೆ ಬೆಳೆ ವಾಂತಿ ಆಗುತ್ತೆ ಸರ್. ಆ ನೀರನ್ನು ತಗೊಂಡು ಬಂದು ಫಿಲ್ಟರ್ ಮಾಡಲಿಕ್ಕೆ one after another one after another ಮೂವತ್ತೈದು ಮೀಟರ್ಗಳು ಇದಾಗಬೇಕು, ಪ್ರಾಸೆಸ್ ಆಗಬೇಕು. ಆ ಫೆಸಿಲಿಟೀಸ್ ಇಲ್ಲಿಲ್ಲ. ಅದರಿಂದಾಗಿ ಅದು ಆರು ವಾರ್ಡಲ್ಲಿ ಬಂದು ಇಲ್ಲಿ ಸೇರ್ಕೊಂಡು ಅಂತ ಕುಡಿದ್ರೆ ನಾಳೆ ಬೆಳಗ್ಗೆ ಹೆಚ್ಚಾಗುತ್ತೆ. ಹೀಗಾಗಿ ಆ ನೀರು ಕುಡಿಯೋದಕ್ಕೆ ಸದ್ಯಕ್ಕೆ ಮುಂದೆ ಮಳೆ ಬಂದು ಬೆಳೆ ಆಗುವ ಕೂಡ ನೀರು ಕುಡಿಯೋದಕ್ಕೆ ಯೋಗ್ಯತೆ ಇಲ್ಲ. ಅವ್ರು ನೀರು ಬಿಟ್ಟರು ಕೂಡ ನಾವು ಬಳಸ್ಕೊಳ್ಳೋದು ಮಾತ್ರ ಅದನ್ನು ಉಪಯೋಗಿಸ್ಕೊಳ್ಳೋದು ಬರಲ್ಲ. ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಬೋರ್ ನೀರು ಎಕ್ಸಿಸ್ಟಿಂಗ್ ಬೋರ್ ಇದ್ದಾವೋ ಆ ಬೋರ್ಗಿಂತ ನೀರು ಸಪ್ಲೈ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ತಾರೆ. ಈಗ ಅವ್ರು ಇಂಜಿನಿಯರಿಂಗಿಂದ ನಾನು ಫೋನ್ ಮಾಡಿದ್ದೀನಿ ಇವತ್ತು ಇವತ್ತು ಸಾಯಂಕಾಲ, ನಾಳೆ ಬೆಳಿಗ್ಗೆ ಆಚೆ ಬರೋಣ ಅಂದರೆ ಕ್ಯಾನ್ಸಲ್ ಅಂತ ಹೇಳ್ತೀರಾ? ಹೇಳ್ಬೇಕಾ? ಹೇಳ್ಬಿಡಪ್ಪ ಅಬ್ದುಲ್ಲಾ, ಅವ್ರು ಹೇಳೋ ರವಿ ಅಂತ ನಮ್ಮ ಕಾಂಟ್ರಾಕ್ಟರ್ ಕೆಲಸ ಹೇಳ್ತಾರೆ ಮೊಬೈಲ್ದಂಗೆ ಇವತ್ತು ನಾಳೆ ಬೆಳಿಗ್ಗೆ ಇನ್ಸ್ಟಾಲ್ ಆಗಬೇಕು ಪೈಪ್ ಲೈನ್. ಒಂದು ವೇಳೆ ಇಲ್ಲ ಅಂದರೆ ನಿಮ್ಮ ಕ್ಯಾನ್ಸಲ್ ನಾವು ಮಾಡ್ಕೊಂತ ಅಂತ ಹೇಳ್ಬಿಟ್ಟು ಯಾರನ್ನ ಅಬ್ಜೆಕ್ಟ್ ಮಾಡೋದಿದ್ರೆ ಮಾಡಬೇಕು. ಪೈಪ್ ಲೈನ್ ಮಾಡಿ, ಏನು ತೊಂದರೆ ಅದು.
ಸರ್, ಅದು ಹ್ಞೂ ಅಂದ್ರೆ ನಾಳೆ.
Not the responsibility.
ನೀರು ತುಂಬ ಇದು ಗಲೀಜು ಇದು ವಾಸನೆ ಬರ್ತದೆ.
I am not the member of the town panchayat. ಅವರು ಜವಾಬ್ದಾರಿ ಇರಬೇಕು. ಎಲ್ಲರನ್ನೂ ಕರೆದಿದ್ದೀನಿ ಬನ್ನಿ ಅಂತ. ಬರಲಿಲ್ಲ, ರೆಪ್ರೆಸೆಂಟ್ ಮಾಡಲಿಲ್ಲ ಅಂದರೆ ಸುಮ್ಮನೆ ಬಜಾರ್ದಲ್ಲಿ ಹೋಗ್ಬಿಟ್ಟು ನೀರು ಗಬ್ಬೆದ್ದೋಗೈತೆ, ನೀರಿಲ್ಲ, ಅದಿಲ್ಲ ಅಂತ ಹೇಳ್ಬಿಟ್ಟು ಬೀದಿ ಬೀದಿಗಳಲ್ಲಿ ಸವಾಲು. ಇದರಲ್ಲಿ ಪಾರ್ಟಿಗಳು, ಇದು Congress party, B J P party, ಸರ್ಕಾರ ಯಾವುದೂ ಅಲ್ಲಪ್ಪ. ಸರ್ಕಾರ ಜನಗಳ ದುಡ್ಡು, ಇದು ಸಾರ್ವಜನಿಕರ ದುಡ್ಡು. ಇಂಥವೆಲ್ಲ ಇದು ಸರಿಯಲ್ಲ. ಇದು ಮಾಡ್ತಕ್ಕಂಥ ರೀತಿ ನೀತಿಗಳೆಲ್ಲ ನೀವು ಬರೀಬೇಕು. ಈ ಥರ ಸ್ಕೇರ್ಸಿಟಿದು ಕುಡಿಯೋ ನೀರಿನ ಯೋಜನೆಗಳಲ್ಲಿ ಇಟ್ಕೊಂಡಾಗ ಎಮ್ ಎಲ್ ಎ ಬಂದು ಖುದ್ದಾಗಿ ಮೀಟಿಂಗ್ ಕರೆದು ಕೌನ್ಸಿಲರ್ಸ್ ಕರೆದ್ರು ಒಬ್ಬೊಬ್ರು ಅಟೆಂಡ್ ಮಾಡಿಲ್ಲ ಅಂತೇಳಿ ಸಾರ್ವಜನಿಕ ಗಮನಕ್ಕೆ ತಾಡ್ಕೊಳ್ಳಿ ಅಂತೇಳಿ ಎಲ್ಲರೂ ಬರೀರಿ. ಎಲ್ಲಿ ನಾವು ಅದನ್ನು ಮಾಡಬೇಕು ಅನ್ನೋದಕ್ಕೆ ಏನೋ ಒಂದು ತೀರ್ಮಾನ ತಗೊಳಕ್ಕೆ ಎಲ್ಲ ಚೆನ್ನಾಗಿದೆ ಅಂದ್ರೆ ನಾನು ಏನು ಮಾಡಲಿ? ನಾನು ಅವ್ರು ಈಟುದ್ದ ಇರೋದನ್ನ ಆಟುದ್ದ ಇರೋದ್ರ ಮೇಲೆ ಬರ್ಕೊಡೋದ್ರೆ ಯಾವ ಬರ್ತಾರೆ? ಈ ಸ್ವಲ್ಪ ಮೊಳಕಾಲ್ಮೂರೇ ಬರೀ ಅಂದ್ರೆ ಹೆಂಗೆ ಬರೀತೀರಿ? ಯಾವುದೋ ಮೂಲೆ ಅನ್ನೋದು ಒಂದು ಜಾಗ ಬರೀ ಅಂದ್ರೆ ಬರ್ಕೊಟ್ಟಾರೆ, ಮೊಳಕಾಲ್ಮೂರು ಕೊಟ್ಬಿಟ್ರಿ ಈ ಸ್ವಲ್ಪ.
Bureau report P M Gangadhar, Bharat Vaibhav news, Molakalmuru.
Thanks for watching. Read, discuss and debate with editor Doctor N. Prashant Rao. Wanted reporters in print, digital and visual media for bharthvaibhav Daily Newspaper, B V News Channel and B V Fast Web News from all the talukas of Karnataka. If interested, send your resume to nine four eight two six three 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 three.